ಇಂದಿನಿಂದ ಮೈಸೂರಿನಲ್ಲಿ ಕಾಲೇಜುಗಳು ಓಪನ್. 8 ತಿಂಗಳ ಬಳಿಕ ಕಾಲೇಜುಗಳು ರೀ ಓಪನ್. ಮೈಸೂರಿನ ಮಹಾರಾಣಿ ಕಾಲೇಜಿನಲ್ಲಿ ಗರಿಗೆದರಿದ ಚಟುವಟಿಕೆ. ಕೊರೊನಾ ನೆಗೆಟಿವ್ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ಸುಮಾರು 700 ವಿದ್ಯಾರ್ಥಿನಿಯರಲ್ಲಿ ಕೇವಲ 16 ವಿದ್ಯಾರ್ಥಿಗಳು ಹಾಜರು. ಇಂದಿನಿಂದ ಮೈಸೂರಿನಲ್ಲಿ ಕಾಲೇಜುಗಳು ಓಪನ್. 8 ತಿಂಗಳ ಬಳಿಕ ಕಾಲೇಜುಗಳು ರೀ ಓಪನ್. ಮೈಸೂರಿನ ಮಹಾರಾಣಿ ಕಾಲೇಜಿನಲ್ಲಿ ಗರಿಗೆದರಿದ ಚಟುವಟಿಕೆ. ಕೊರೊನಾ ನೆಗೆಟಿವ್ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ಸುಮಾರು 700 ವಿದ್ಯಾರ್ಥಿನಿಯರಲ್ಲಿ ಕೇವಲ 16 ವಿದ್ಯಾರ್ಥಿಗಳು ಹಾಜರು. ಇಂದಿನಿಂದ ಮೈಸೂರಿನಲ್ಲಿ ಕಾಲೇಜುಗಳು ಓಪನ್. 8 ತಿಂಗಳ ಬಳಿಕ ಕಾಲೇಜುಗಳು ರೀ ಓಪನ್. ಮೈಸೂರಿನ ಮಹಾರಾಣಿ ಕಾಲೇಜಿನಲ್ಲಿ ಗರಿಗೆದರಿದ ಚಟುವಟಿಕೆ. ಕೊರೊನಾ ನೆಗೆಟಿವ್ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ಸುಮಾರು 700 ವಿದ್ಯಾರ್ಥಿನಿಯರಲ್ಲಿ ಕೇವಲ 16 ವಿದ್ಯಾರ್ಥಿಗಳು ಹಾಜರು. ಇಂದಿನಿಂದ ಪದವಿ ಹಾಗೂ ಸ್ನಾತಕೋತ್ತರ ಕಾಲೇಜು ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಬೀಮ್ಸ್ ಆವರಣದಲ್ಲಿ ಕೋವಿಡ್ ಟೆಸ್ಟ್ ಮಾಡಲಾಗ್ತಾ ಇದೆ. ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳಿಗಾಗಿ ನಡೆದ ಕೋವಿಡ್ ಟೆಸ್ಟ್ನಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಬೋಧಕ, ಬೋಧಕೇತರ ಸಿಬ್ಬಂದಿಗೂ ಕೊರೋನಾ ಪರೀಕ್ಷೆ ಮಾಡಲಾಯಿತು. ಆರೋಗ್ಯ ಇಲಾಖೆ ಸಿಬ್ಬಂದಿಯಿಂದ ವಿದ್ಯಾರ್ಥಿಗಳಿಗೆ ಕೋವಿಡ್ ಟೆಸ್ಟ್ ಹಮ್ಮಿಕೊಳ್ಳಲಾಗಿತ್ತು. ಬೀಮ್ಸ್ನಲ್ಲಿ ಕಲಿಯುತ್ತಿರುವ ದೇಶ ವಿದೇಶದ ನೂರಾರು ವಿದ್ಯಾರ್ಥಿಗಳನ್ನ ಕೋವಿಡ್ ಟೆಸ್ಟ್ಗೆ ಒಳಪಡಿಸಲಾಗಿತ್ತು. ಸೂಕ್ತ ಮುಂಜಾಗ್ರತಾ ಕ್ರಮ ಹಾಗೂ ಮುನ್ನೆಚ್ಚರಿಕಾ ಕ್ರಮಗಳೊಂದಿಗೆ ಇಂದು ತರಗತಿಗಳು ಆರಂಭವಾಗಿವೆ. ಇಂದಿನಿಂದ ಮೈಸೂರಿನಲ್ಲಿ ಕಾಲೇಜುಗಳು ಓಪನ್ ಆಗುತ್ತಿರುವ ಹಿನ್ನೆಲೆಯಲ್ಲಿ ಕಡ್ಡಾಯ ಕೊರೋನಾ ಮಾರ್ಗಸೂಚಿ ಅನ್ವಯ ಮೂಲಕ ಕಾಲೇಜುಗಳನ್ನು ತೆರೆಯಲು ಸಜ್ಜುಗೊಳಿಸಲಾಗಿದೆ. 8 ತಿಂಗಳ ಬಳಿಕ ಕಾಲೇಜುಗಳು ಇದೀಗ ರೀಓಪನ್ ಆಗುತ್ತಿದ್ದು, ಮೊದಲಿಗೆ ಪದವಿ, ಎಂಜಿನಿಯರಿಂಗ್, ಡಿಪ್ಲೊಮೊ ಕಾಲೇಜುಗಳು ಓಪನ್ ಆಗಲಿವೆ. ಕಾಲೇಜಿನ ಜೊತೆಗೆ ಹಾಸ್ಟೆಲ್ಗಳು ಕೂಡ ರಿಓಪನ್ ಆಗ್ತಾ ಇವೆ. ಇನ್ನು ಕಾಲೇಜಿಗೆ ಬರುವ ಮುನ್ನ ಶಿಕ್ಷಕರು ಸಿಬ್ಬಂದಿಗಳು ವಿದ್ಯಾರ್ಥಿಗಳಿಗೆ ಕೊರೋನಾ ಟೆಸ್ಟ್ ಕಡ್ಡಾಯಗೊಳಿಸಲಾಗಿದೆ. ಕಾಲೇಜಿಗೆ ಬರುವ 72 ಗಂಟೆಯ ಒಳಗೆ ಕೊರೋನಾ ಪರೀಕ್ಷೆ ನೆಗೆಟಿವ್ ಇರಬೇಕು. ವಿದ್ಯಾರ್ಥಿಗಳಿಗೆ ಪೋಷಕರ ಒಪ್ಪಿಗೆ ಪತ್ರ ಕಡ್ಡಾಯವಾಗಿರಬೇಕು. ಭೌತಿಕ ತರಗತಿಗಳಿಗೆ ಬರಲು ಇಚ್ಛಿಸದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸ್ಗಳಿಗೂ ಅವಕಾಶ ಕಲ್ಪಿಸಲಾಗಿದೆ. ಎಲ್ಲ ಕಾಲೇಜುಗಳು ಹತ್ತಿರದ ಆರೋಗ್ಯ ಕೇಂದ್ರಗಳ ಜೊತೆ ಒಪ್ಪಂದ ಮಾಡಿಕೊಳ್ಳಬೇಕು. ಕಾಲೇಜಿನ ಎಲ್ಲ ಭಾಗಗಳಿಗೂ ಕಡ್ಡಾಯ ಸ್ಯಾನಿಟೈಸಿಂಗ್ ಮಾಡಬೇಕು. ಮೈಸೂರು ವಿವಿ ವ್ಯಾಪ್ತಿಯಲ್ಲಿ 171 ಕಾಲೇಜುಗಳಿದ್ದು, ಅದರಲ್ಲಿ
ಯೋಗೀಶ್, ಯೋಗೀಶ್, ಯೋಗೀಶ್. ಅಲ್ಲೇ ನಿಮ್ಮ
ಹಾಂ, ಯೋಗೇಶ್ ಇವರು RCS department.
ಹಾಂ.
THO department.
ಹಾಂ, TH ಜೊತೆ ಇರ್ತಾರಲ್ಲ, ಮಾದೇವ್ ಪ್ರಸಾದ್ ಅವ್ರ ಜೊತೆ. ನೀವು ಒಂದೇ ಕೆಲಸ.
ಇಂದಿನಿಂದ ಪದವಿ ಹಾಗೂ ಸ್ನಾತಕೋತ್ತರ ಕಾಲೇಜು ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಬೀಮ್ಸ್ ಆವರಣದಲ್ಲಿ ಕೋವಿಡ್ ಟೆಸ್ಟ್ ಮಾಡಲಾಗ್ತಾ ಇದೆ. ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳಿಗಾಗಿ ನಡೆದ ಕೋವಿಡ್ ಟೆಸ್ಟ್ನಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಬೋಧಕ, ಬೋಧಕೇತರ ಸಿಬ್ಬಂದಿಗೂ ಕೊರೋನಾ ಪರೀಕ್ಷೆ ಮಾಡಲಾಯಿತು. ಆರೋಗ್ಯ ಇಲಾಖೆ ಸಿಬ್ಬಂದಿಯಿಂದ ವಿದ್ಯಾರ್ಥಿಗಳಿಗೆ ಕೋವಿಡ್ ಟೆಸ್ಟ್ ಹಮ್ಮಿಕೊಳ್ಳಲಾಗಿತ್ತು. ಬೀಮ್ಸ್ನಲ್ಲಿ ಕಲಿಯುತ್ತಿರುವ ದೇಶ ವಿದೇಶದ ನೂರಾರು ವಿದ್ಯಾರ್ಥಿಗಳನ್ನ ಕೋವಿಡ್ ಟೆಸ್ಟ್ಗೆ ಒಳಪಡಿಸಲಾಗಿತ್ತು. ಸೂಕ್ತ ಮುಂಜಾಗ್ರತಾ ಕ್ರಮ ಹಾಗೂ ಮುನ್ನೆಚ್ಚರಿಕಾ ಕ್ರಮಗಳೊಂದಿಗೆ ಇಂದು ತರಗತಿಗಳು ಆರಂಭವಾಗಿವೆ. ಇಂದಿನಿಂದ ಮೈಸೂರಿನಲ್ಲಿ ಕಾಲೇಜುಗಳು ಓಪನ್ ಆಗುತ್ತಿರುವ ಹಿನ್ನೆಲೆಯಲ್ಲಿ ಕಡ್ಡಾಯ ಕೊರೋನಾ ಮಾರ್ಗಸೂಚಿ ಅನ್ವಯ ಮೂಲಕ ಕಾಲೇಜುಗಳನ್ನು ತೆರೆಯಲು ಸಜ್ಜುಗೊಳಿಸಲಾಗಿದೆ. 8 ತಿಂಗಳ ಬಳಿಕ ಕಾಲೇಜುಗಳು ಇದೀಗ ರೀ ಓಪನ್ ಆಗುತ್ತಿದ್ದು, ಮೊದಲಿಗೆ ಪದವಿ, ಎಂಜಿನಿಯರಿಂಗ್, ಡಿಪ್ಲೊಮೊ ಕಾಲೇಜುಗಳು ಓಪನ್ ಆಗಲಿವೆ. ಕಾಲೇಜಿನ ಜೊತೆಗೆ ಹಾಸ್ಟೆಲ್ಗಳು ಕೂಡ ರೀ ಓಪನ್ ಆಗ್ತಾ ಇವೆ. ಇನ್ನು ಕಾಲೇಜಿಗೆ ಬರುವ ಮುನ್ನ ಶಿಕ್ಷಕರು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳಿಗೆ ಕೊರೋನಾ ಟೆಸ್ಟ್ ಕಡ್ಡಾಯಗೊಳಿಸಲಾಗಿದೆ. ಕಾಲೇಜಿಗೆ ಬರುವ 72 ಗಂಟೆಯ ಒಳಗೆ ಕೊರೋನಾ ಪರೀಕ್ಷೆ ನೆಗೆಟಿವ್ ಇರಬೇಕು. ವಿದ್ಯಾರ್ಥಿಗಳಿಗೆ ಪೋಷಕರ ಒಪ್ಪಿಗೆ ಪತ್ರ ಕಡ್ಡಾಯವಾಗಿರಬೇಕು. ಭೌತಿಕ ತರಗತಿಗಳಿಗೆ ಬರಲು ಇಚ್ಛಿಸದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸ್ಗಳಿಗೂ ಅವಕಾಶ ಕಲ್ಪಿಸಲಾಗಿದೆ. ಎಲ್ಲ ಕಾಲೇಜುಗಳು ಹತ್ತಿರದ ಆರೋಗ್ಯ ಕೇಂದ್ರಗಳ ಜೊತೆ ಒಪ್ಪಂದ ಮಾಡಿಕೊಳ್ಳಬೇಕು. ಕಾಲೇಜಿನ ಎಲ್ಲ ಭಾಗಗಳಿಗೂ ಕಡ್ಡಾಯ ಸ್ಯಾನಿಟೈಸಿಂಗ್ ಮಾಡಬೇಕು. ಮೈಸೂರು ವಿವಿ ವ್ಯಾಪ್ತಿಯಲ್ಲಿ 171 ಕಾಲೇಜುಗಳಿದ್ದು, ಅದರಲ್ಲಿ